ವೀಕ್ಷಕರ, ನಾನು ಓದಿರುವಂತಹ ತೇಜಸ್ವಿಯವರ, ಪೂರ್ಣಚಂದ್ರ ತೇಜಸ್ವಿಯವರ ಪುಸ್ತಕಗಳಲ್ಲಿ ಅತ್ಯಂತ ಅದ್ಭುತವಾದ, ಅತ್ಯಂತ ಒಂದು ಥ್ರಿಲ್ಲಿಂಗ್ ಆಗಿರುವ ಪುಸ್ತಕ ಯಾವ್ದಪ್ಪ ಅಂತಂದ್ರೆ ಪ್ಯಾಪಿಲಾನ್ ಒನ್ ಮತ್ತೆ ಪ್ಯಾಪಿಲಾನ್ ಟೂ ಅಂತ ಸ್ನೇಹಿತರೆ. ಇದರ ವಿಶೇಷತೆ ಏನಪ್ಪಾ ಅಂತಂದ್ರೆ ಈ ಎರಡೂ ಪುಸ್ತಕಗಳು ಸತ್ಯಕಥೆಯನ್ನ ಆಧಾರಿತವಾಗಿ ಬರೆದಂತ ಪುಸ್ತಕಗಳು ಸ್ನೇಹಿತರೆ. ಸತ್ಯಕಥೆ ಏನಪ್ಪಾ ಅಂತ ಅಂದ್ರೆ ಈ ಫ್ರಾನ್ಸ್ ದೇಶದ ಪ್ಯಾರಿಸ್ ಅನ್ನೋ ಒಂದು ನಗರ ಇರುತ್ತೆ. ಅಲ್ಲಿ ಪ್ಯಾಪಿಲಾನ್ ಅನ್ನೋ ಒಬ್ಬ ಯುವಕ ಇರ್ತಾನೆ, ಇಪ್ಪತ್ತೈದು ವರ್ಷದ ಯುವಕ. ಆಕಸ್ಮಿಕವಾಗಿ ಅವನು ಕಾರಣಾಂತರಗಳಿಂದ ಪೊಲೀಸು ಮತ್ತೆ ಲಾಯರ್ ಇಬ್ಬರು ಸೇರ್ಕೊಂಡು ಅವನನ್ನ ಒಂದು ಕೊಲೆ ಕೇಸ್ಗೆ ಅಪರಾಧಿಯನ್ನಾಗಿ ಮಾಡಿ ಅವನಿಗೆ ಜೀವಾವಧಿ ಶಿಕ್ಷೆ ಸಿಗೋ ಹಾಗೂ ಮಾಡ್ಬಿಡ್ತಾರೆ. ಹಾಗೇನಪ್ಪ ಏನಾಗುತ್ತೆ ಅಂತಂದ್ರೆ ಈ ಪ್ಯಾಪಿಲಾನ್ ಅನ್ನೋ ವ್ಯಕ್ತಿ ಇರ್ತಾನಲ್ಲ, ಇವನನ್ನ ದಕ್ಷಿಣ ಅಮೆರಿಕ ಖಂಡದ ಫ್ರೆಂಚ್ ಗಯಾನ ದೇಶದಲ್ಲಿ ಇರುವಂತಹ ಅಲ್ಲಿನ ದ್ವೀಪದಲ್ಲಿರುವಂತಹ ಜೈಲುಗಳಿಗೆ ಈ ಪ್ಯಾಪಿಲಾನನ್ನ ಅಟ್ಟಲಾಗುತ್ತೆ. ಆಗ ಪ್ಯಾಪಿಲಾನ್ಗೆ ಸಿಕ್ಕಾಪಟ್ಟೆ ಕೋಪ ಬರುತ್ತೆ. ಆ, ಅನ್ಯಾಯವಾಗಿ ನನ್ನನ್ನು ನಾನೇನು ಕೊಲೆ ಮಾಡಿಲ್ಲದೆ ಇದ್ರು ನನ್ನ ಮೇಲೆ ಈ ಥರ ಕೇಸ್ ಹಾಕಿ ಈ ಥರ ನನ್ನನ್ನು ಜೈಲಿಗೆ ಕಳಿಸ್ತಾ ಇದ್ದಾರಲ್ಲ ಅಂತ ಸಿಕ್ಕಾಪಟ್ಟೆ ಕೋಪ ಬರುತ್ತೆ. ನಾನು ಹೇಗಾದ್ರೂ ಮಾಡಿ ಆ ಜೈಲಿಂದ ತಪ್ಪಿಸ್ಕೊ ಬಂದ್ಬಿಟ್ಟು ಇವ್ರ ಮೇಲೆ ಸೇಡ್ ತೀರ್ಸ್ಕೋಬೇಕು ಅನ್ನೋದು ಅವನ ಹಠ ಆಗಿರುತ್ತೆ. ಇವನ್ ಜೈಲಿಗೆ ಹೋಗೋದು ಯಾವಾಗಪ್ಪ ಅಂತಂದ್ರೆ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ. ಆವಾಗ್ಲಿಂದ ಅವನ ಜೈಲಿಗೆ ಆ ಫ್ರೆಂಚ್ ಗಯಾನ ದೇಶದ ಆ ಜೈಲುಗಳಿಗೆ ಇವನನ್ನು ಕಳಿಸಿದ ಮೇಲೆ ಸತತವಾಗಿ ಜೈಲಿಂದ ತಪ್ಪಿಸ್ಕೊಳ್ಳೋದಕ್ಕೆ ಮಾಡುವಂತಹ ಪ್ರಯತ್ನವೇ ಈ ಪುಸ್ತಕದ ಕಥಾವಸ್ತು ಸ್ನೇಹಿತರೆ. ಆ ಪುಸ್ತಕದ ಈ ಒಂದು ಕಥೆಯಲ್ಲಿ ಏನಪ್ಪಾ ಅಂತಂದ್ರೆ ಸುತ್ತಲೂ ಸಮುದ್ರ, ಮಧ್ಯದಲ್ಲಿ ಜೈಲಿರುತ್ತೆ. ಆ ಜೈಲಿನಿಂದ ತಪ್ಪಿಸ್ಕೊಳ್ಳೋಕೆ ಅವ್ನು ಮಾಡೋ ಪ್ರಯತ್ನಗಳಂತೂ ನಿಜವಾಗ್ಲೂ ತುಂಬಾ ಅದ್ಭುತವಾಗಿ ವಿವರಣೆ ಕೊಟ್ಟಿದ್ದಾರೆ. ಜೊತೆಗೆ ಅವೆಲ್ಲ ನಿಜವಾಗ್ಲೂ ಅವನೇ ಮಾಡಿರೋ ಸಾಹಸ ಇದು. ಅದು ಯಾವ್ಯಾವ ರೀತಿ ಅಂತಂದ್ರೆ ಉದಾಹರಣೆ ಹೇಳೋದಾದ್ರೆ ಒಂದು ಹತ್ತೊಂದರಿಂದ ಅಡಿ ಗೋಡೆ ಇರುವ ಜೈಲ್ ಗೋಡೆಯಿಂದ ನೆಗೆದು ಕಾಲ್ ಮುರ್ಕೋತಾನೆ, ಹಂಗಿದ್ರು ಪ್ರಯತ್ನವನ್ನು ಬಿಡಲ್ಲ. ಜೊತೆಗೆ ಒಂದ್ಸರಿ ಈ ಅವನು ಸಮುದ್ರದಲ್ಲಿ ತಪ್ಪಿಸ್ಕೊಳ್ಳೋಕೆ ಹಡಗಿರಲ್ವಲ್ಲ, ಆಗ ಈ ತೇಲುವ ತೆಂಗಿನಕಾಯಿ ಇರುತ್ತಲ್ವಾ, ತೆಂಗಿನಕಾಯಿ ತೇಲುತ್ತೆ. ತೆಂಗಿನಕಾಯಿನೇ ಒಂದು ಮೂಟೆ ಒಳಗಡೆ ತುಂಬಿ ಅದನ್ನ ತೇಲೋ ತೆಪ್ಪದ ತರ ಮಾಡ್ಕೊಂಡು ಅದ್ರ ಮೇಲೆ ತಪ್ಪಿಸ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾನೆ. ಅದು ಎಂತ ಸಮುದ್ರದಲ್ಲಿ ಗೊತ್ತಾ, ಶಾರ್ಕ್ ಮೀನುಗಳೇ ತುಂಬಿದಂತಹ ಕೆರೆಬಿಯನ್ ಸಮುದ್ರದಲ್ಲಿ ಆ ರೀತಿಯಾದ ಒಂದು ದುಷ್ಟ ಸಾಹಸವನ್ನ ಮಾಡ್ತಾನೆ. ಈ ರೀತಿ ಏನೇನೋ ಸಾಹಸ ಮಾಡಿ ಕೊನೆಗೆ ಅವನ್ ಜೈಲಿಂದ ತಪ್ಪಿಸ್ಕೋತಾನ, ಹೊಸ ಬದುಕನ್ನ ಶುರು ಮಾಡ್ತಾನ, ಅವನ ಮೇಲೆ ಕೊಲೆ ಕೇಸ್ ಹಾಕ್ತವ್ರ ಮೇಲೆ ಸೇರ್ ತೀರಿಸ್ಕೊಡ್ತಾ ಸೀ ತೀರಿಸ್ಕೋತಾನ ಇಲ್ವಾ ಅನ್ನೋದನ್ನ ನೀವು ಪುಸ್ತಕವನ್ನ ಓದಿಯೇ ತಿಳ್ಕೊಬೇಕು ಸ್ನೇಹಿತರೆ. ನಿಜಕ್ಕೂ ನೀವು ಒಂದ್ಸರಿ ಆರಂಭ ಮಾಡಿದ್ರೆ ಅದೇ ಓದಿಸ್ಕೊಳ್ಳುವಂತಹ ಪುಸ್ತಕ, ಅಷ್ಟು ಅದ್ಭುತವಾಗಿದೆ. ಇದರ ಮೂಲ ಲೇಖಕರು ಯಾರಪ್ಪ ಅಂತಂದ್ರೆ ಹೆನ್ರಿ ಚಾರೆರೆ ಅಂತ. ಹೆನ್ರಿ ಚಾರೆರೆ ಅಂತ ಅಂದ್ರೆ ಆ ಈ ಘಟನೆಯನ್ನು ಯಾರು ಅನುಭವಿಸಿರ್ತಾರೆ ಅಂದ್ರೆ ಈ ಕಥೆಯ ನಾಯಕ ಯಾರಿರ್ತಾನೆ ಅವನೇ ಹೆನ್ರಿ ಚಾರೆರೆ. ಅವನಿಗೆ ಇನ್ನೊಂದು ಹೆಸರೇ ಪ್ಯಾಪಿಲಾನ್ ಅಂತ. ಅವನೇ ಬರೆದಿರೋದನ್ನ ನಮ್ಮ ಪೂರ್ಣಚಂದ್ರ ತೇಜಸ್ವಿ ಅವರು ಮತ್ತೆ ಪ್ರದೀಪ್ ಕೆಂಜಿಗೆ ಅವರು ಇಬ್ಬರು ಸೇರಿ ಅನುವಾದ ಮಾಡಿರುವಂತಹ ಒಂದು ಅದ್ಭುತವಾದ ಪುಸ್ತಕ. ಎರಡೂ ಸರಣಿಗಳನ್ನ ಎರಡೂ ಸರಣಿ ಸರಣಿಗಳನ್ನ ಕಡ್ಡಾಯವಾಗಿ ಓದಿ, ನಿಜಕ್ಕೂ ಒಂದು ಅತ್ಯದ್ಭುತವಾದ ಅನುಭವ ಸಿಗುತ್ತೆ ಸ್ನೇಹಿತರೆ. ಈ ಒಂದು ಪುಸ್ತಕದ ಬೆಲೆ ಬಂದು ಒಂದು ನೂರ ಎಪ್ಪತ್ತು ರೂಪಾಯಿ ಇತ್ತು ನಾನು ತಗೊಂಡಾಗ, ಅರೌಂಡ್ ಒಂದು ಒಂದು ವರ್ಷದ ಹಿಂದೆ. ಈಗ ಅರೌಂಡ್ ಒಂದು ಹತ್ತು ಇಪ್ಪತ್ತು ರೂಪಾಯಿ ಜಾಸ್ತಿ ಆಗಿರುತ್ತೆ. ಜೊತೆಗೆ ಪುಸ್ತಕದ ಪ್ರಕಾಶಕರು ಬಂದು ಯಾರಪ್ಪ ಅಂತಂದ್ರೆ ಪುಸ್ತಕ ಪ್ರಕಾಶನದವರು ಇದನ್ನ ಪ್ರಕಾಶಿಸಿರ್ತಾರೆ. ಇದುವರೆಗೂ ಸರಿಸುಮಾರು ಹತ್ತು ಮುದ್ರಣಗಳನ್ನ ಈ ಪುಸ್ತಕ ಕಂಡಿದೆ. ಜೊತೆಗೆ ಈ ಪ್ರತಿ ಪುಸ್ತಕದಲ್ಲೂ ಒಂದು ಹದಿನೈದು ಹದಿನಾರು ಅಧ್ಯಾಯಗಳಿರುತ್ತೆ ಸ್ನೇಹಿತರೆ. ಒಂದೊಂದು ನಿಜಕ್ಕೂ ಒಂದು ಒಂದಕ್ಕೊಂದು ಸಂಬಂಧ ಇರಕ್ಕೆ ಜೊತೆ ಸಂಬಂಧ ಇರುತ್ತೆ. ಜೊತೆಗೆ ಒಂದರಿಂದ ಒಂದು ತುಂಬಾ ಕುತೂಹಲವಾಗಿ, ತುಂಬಾ ಸಾಹಸಮಯವಾಗಿ ನಿಮ್ಮನ್ನ ಹಿಡಿದಿಟ್ಟುಕೊಳ್ಳುವಂತಹ ಒಂದು ಅದ್ಭುತವಾದ ಕಥಾಹಂದರವನ್ನು ಹೊಂದಿರುವಂತಹ ಪುಸ್ತಕ. ಕಡ್ಡಾಯವಾಗಿ ನೀವು ಓದಲೇಬೇಕು ಅಂತ ನಾನು ಭಾವಿಸ್ತೀನಿ ಸ್ನೇಹಿತರೆ. ಈ ಪುಸ್ತಕದ ಪರಿಚಯ ನಿಮಗೆ ಇಷ್ಟವಾದಲ್ಲಿ ಇದನ್ನು ಇನ್ನೊಬ್ಬರಿಗೆ ಶೇರ್ ಮಾಡಿ, ಕನ್ನಡ ಪುಸ್ತಕಗಳನ್ನ ಮತ್ತಷ್ಟು ಹೆಚ್ಚಷ್ಟು ಹೆಚ್ಚು ಹೆಚ್ಚು ಓದುವಂತೆ ಮಾಡಿ ಅಂತ ಹೇಳ್ತಾ ನಾನು ಈ ಪುಸ್ತಕ ಪರಿಚಯದ ವಿಡಿಯೋಗೆ ವಿರಾಮವನ್ನು ಹಾಡ್ತೀನಿ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.